ಇವರೇ ನಮ್ ಡ್ಯಾಡ, ಅವರೇ ನಮ್ಮ ಮಮ್ಮಿ.
ಹ್ಞೂ ಮಾವ, ಕೊಡಿ.
ಅಯ್ಯಯ್ಯಯ್ಯೋ, ಅಪ್ಪನ ಮೇಲೆ ಅದೇನು ಪ್ರೀತಿ ಇದ್ಯೋ.
ಅಪ್ಪ
My son, my son, my son, my son, how are you my son?
ಇವ್ರಿಗೇನು ಹಗಲು ಕುರುಡ?
ಅಯ್ಯೋ, ಹೇಳ್ದೆ ಬಂದಿದ್ದಕ್ಕೆ ನಮ್ ಡ್ಯಾಡಿಗೆ ಇನ್ನೂ ಕೋಪ ಕಮ್ಮಿ ಆಗಿಲ್ಲ ಅಂತ ಕಾಣಿಸುತ್ತೆ. ಡಡಾ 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 ಡಡಾ, ಹೇಳ್ದೆ ಬಂದಿರೋದಕ್ಕೆ ಇಷ್ಟೊಂದು ಕೋಪನ ಡಡಾ?
ನೀನ್ ನನ್ ಮಗನ? ನನ್ನ ಹೈಟ್ಗೆ ಇವನೇ ನನ್ನ ಮಗ ಅನ್ಕೊಂಡೆ. How are you my son, my son?
ಜಾಸ್ತಿ ಮಾತಾಡ್ಬೇಡ, ಹಂಗೆ ಮ್ಯಾನೇಜ್ ಮಾಡು.
ಆ ಅಪರೂಪಕ್ಕೆ ಲೈಫ್ ಕ್ಯಾರೆಕ್ಟರ್ ಸಿಕ್ಕಿದೆ, ಚಿಂದಿ ಉಡಾಯಿಸ್ತೀನಿ ನೋಡು.
Welcome daddy,
ಏ ಕೆಲಸದವನ ಸುಡ್ಕೆ ತೊಂಬರ.
ಬನ್ನಿ ಮಮ್ಮಿ.
Hello hello hello.
ನಮಸ್ಕಾರ.
ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ?
ಅಯ್ಯೋ, ಪ್ರಯಾಣ ಚೆನ್ನಾಗಿತ್ತ? ಊಟ ಮಾಡಿದ್ರ? ಆರೋಗ್ಯ ಹೆಂಗಿದೆ? ಇಂಥ ಸಿಲ್ಲಿ ಕ್ವಶನ್ ಅಂದ್ರೆ ನನ್ಗೆ ಅಲರ್ಜಿ. Ask something new.
ಯಾವಾಗ ತಲುಪ್ತೀರಾ?
ಸರ್
ಡಡಾ, ಇವಳು ಭೂಮಿ,
ಬಾವಿ ಸೊಸೆ ರೈಟ್?
ಇವರು
ಬಾವಿ ಬೀಗರು,
ಇವರು ಕೆನ್ನೆ ಕಿತ್ತೋಗುತ್ತೆ.
ಹುಡುಗಿ ಬ್ರದರ್.
ಡಾಡಾ, ಇವರು ಇವ್ರಿಗೆ ಬ್ರದರು.
ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರೋ ಯಾರಿಗೋ ಒಬ್ರಿಗೆ ಬ್ರದರ್. ಸಖತ್ತಾಗಿದೆ ಬಾಡಿ. ಏನ್ ಜಿಮ್ಮ?
ಅದೇನಿಲ್ಲ, ಬೆಳಗ್ಗೆ ಬೆಳಗ್ಗೆ ಒಂದೆರಡು ಮುದ್ದೆ ಕೋಳಿ ಕತ್ತರಿಸ್ಬಿಟ್ರೆ ಮುಗೀತು.
ಓಹೋ, ಕತ್ತರಿಸೋ ಟೈಪ್ ಫ್ಯಾಮಿಲಿ.
ಅಕ್ಕವ್ರೆ, ನೀವೇನು ಮಾತಾಡ್ತಾನೆ ಇಲ್ಲ. ಅದು
ಕೇಳ್ತವ್ರಲ್ಲ, ಪರವಾಗಿಲ್ಲ ಮಾತಾಡು.
ಅವ್ರೇನ್ ಹೇಳ್ತಾರೋ ನಂದು ಅದೇ.
ಹೆಂಗೆ ಒಂದೇ ಒಂದು ಡೈಲಾಗ್ ಕೊಟ್ಟಿದ್ದೀನಿ. ಈ ಹುಡುಗಿ ನಿಮ್ಗೆ ಸೆಕೆಂಡ್ ಡಾಟರ್ ಅಲ್ವಾ?
ನಿನ್ ತಲೆ
ರಾಂಗ್, ನನ್ ಮಗಳು.
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ, ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು. ಬೆಚ್ಚೆ ಬದ್ದು ಬಿಡ್ಬೇಕು. ನಿಮ್ಮ ಮಗಳು ವಯಸ್ಸಿಗೆ ಬಂದಿದ್ದಾಳಲ್ವಾ? ನನ್ನ ಮಗನ ರೇಂಜ್ ಅಲ್ದೆ ಹೋದ್ರು ಯಾವನೊಬ್ಬ ಸಿಗ್ತಾನೆ, ಮದುವೆ ಮಾಡ್ಬಿಡಿ. ಏನ್ ಹಂಗ್ ನೋಡ್ತೀರಾ? ಸಿಂಗಲ್ ಸ್ಕೀಮಲ್ಲಿ ಡಬಲ್ ಪ್ರಾಫಿಟ್. ಹೆಂಗೆ ಪಂಚು?
ಅದುಮ್ಕೊಂಡಿರಕ್ ಏನ್ ತಗೋತೀಯ?
ಏನಾಯ್ತು?
ಏನ್ ಬ್ರೈನ್ ಬಾಬಾ ನಿಮ್ದು, ಸೂಪರ್. ಮಗನಿಗೆ ತಕ್ಕ ಅಪ್ಪ. ನೀನೇನಂತೀಯ ಮಧು?
ಯಾವುದು ಚಿಕ್ಕಪ್ಪ?
ಅದೇ ನೀನು ಸಿಟಿಲಿ ಯಾರನ್ನೋ ಪ್ರೀತಿಸಿದೀನಿ ಮದುವೆ ಮಾಡಿಸಿ ಅಂತ ಫೋನ್ ಮಾಡಿದೀಯಲ್ಲ, ತಕ್ಷಣ ಬರಕ್ಕೇಳಮ್ಮ ಅವನ್ನ.
ಅದು ಅದು ಚಿಕ್ಕಪ್ಪ,
ಮಧು, ಎರಡು ಮದುವೆನೂ ಒಟ್ಟಿಗೆ ಆಗೋಗ್ಲಿ, ಬರಕ್ಕೇಳಮ್ಮ.
ಅದು ಅವನು ನನ್ನ ಮೇಲೆ ಕೋಪ ಮಾಡ್ಕೊಂಡು ಎಲ್ಲೋ ಹೋಗ್ಬಿಟ್ಟಿದ್ದಾನೆ ಚಿಕ್ಕಪ್ಪ.
ಅವನ್ ನೋಡಿ ಇಷ್ಟ ಇಲ್ಲ ಅಂತ ನಾನ್ ಬಿಟ್ಟಾಕ್ಬೇಕೇ ಹೊರತು ಬೇಡ ಅಂತ ಹೇಳೋಕೆ ಅವನ್ ಯಾರು? ಅವನ್ ಬಿಟ್ರು ನಾನ್ ಬಿಡೋನಲ್ಲ.
ಏ, ಅದು ಅವ್ರ ಫ್ಯಾಮಿಲಿ ಮ್ಯಾಟ್ರು, ನೀನ್ ಯಾಕೋ ಟೆನ್ಷನ್ ಆಗ್ತೀಯಾ? ಹಾ
ಹೋಗೋಣ.
ಹೋಗೋಣ ಹೋಗೋಣ ಹೋಗೋಣ. ಹಾ ಬಾ ಬಾಯ್ ಲಗೇಜ್.
ಏ ಗೋರಿಲ್ಲ, ನೀನ್ ಇಲ್ಲಿಗೆ ಬಂದಿರೋದೇನಿಕೆ? ನೀನ್ ಮಾಡ್ತಾ ಇರೋದೇನು? ಅವ್ರ ಮನೆ ಹೆಣ್ಮಕ್ಳ ಮದ್ವೆ ಬಗ್ಗೆ ನಿಂದೇನೋ ಕಮೆಂಟು?
ಏನಪ್ಪ ಮರಿ ಕೆಂಚ, ಏನ್ ವಾಯ್ಸ್ ರೈಸ್ ಮಾಡ್ತಾ ಇದ್ಯಾ? ನಾನೇನ್ ನಿನ್ ಕಣ್ಣಿಗೆ ಕಾಮಿಡಿ ಅಂತರ ಕಾಣ್ತಾ ಇದ್ದೀನ? ಖಡಕ್ ಸ್ಕ್ರಿಪ್ಟು, ತಂದೆ ಕ್ಯಾರೆಕ್ಟರ್ ಅಂತ ಹೇಳಿದ್ರು ಫಿಕ್ಸ್ ಆಗ್ಬಿಟ್ಟಿದೀವಿ. ಇಲ್ಲೇನಿದ್ರು ನಮ್ದು ಸಿಂಹ ಗರ್ಜನೆ. ತಾವು ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು.
ಇನ್ನೊಂದು ಕುರಿ ಸಿಕ್ತು.
ಇಲ್ಲಿ ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಏನ್ ನಡೆಯುತ್ತೆ ಅಂತ ನನಗೆ ಗೊತ್ತು. ನಾನು ಏನಾದ್ರೂ ಬಾಯ್ ಬಿಟ್ಟು ನಿಜ ಹೇಳಿದ್ರೆ ಏನಾಗುತ್ತೆ ಅಂತ ನೀನೇ ಗೊತ್ತು. ಸೊ ಅಲ್ಲಿವರೆಗೂ ನೀವು ನಮ್ಮ ಮುಷ್ಟಿಲಿ ಪಿಚ್ಕ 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 ಅಂತ ಅಮಕ್ಬಿಡ್ತೀನಿ.
ಸಾರಿ ಅಂಕಲ್, ನನ್ ಕಟ್ಟರೋಪೆಲ್ಲ ತಲೆಗೆ ಹಾಕೋಬೇಡಿ, ಮರ್ತ್ಬಿಡಿ.
ಚ ಚ ಕೈ ತೆಗಿ ಇಲ್ಸ. ಏನೋ ಅಂಕಲು, ಯಾರೋ ಅದು?
ಸಾರಿ ಡಡ್ಡ.
ಈ ಭಯ ಇರ್ಲಿ. ಡಾ ಡಾ, ಹೋಗು ಪ್ರಾಕ್ಟೀಸ್ ಮಾಡು. ಹಾ ಹೋಗು.
ಅಣ್ಣ, ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ನ ಮುಖನೇ ನೋಡ್ದಂಗ ಆಗ್ತಾ ಇದೆ. ಸೇಮ್ ಟು ಸೇಮ್ ಅಲ್ವಣ್ಣ? ಮೊದ್ಮೊದ್ಲು ಎಲ್ಲ ನಮ್ಮ ಕೈಲೇ ಇದ್ದಂಗಿರುತ್ತೆ, ಆಮೇಲೆ ನಿಧಾನ ಕಣ್ಣನ್ ಕೈಗೆ ಹೋಗ್ಬಿಟ್ಟಿರುತ್ತೆ.
ಯಾರಿ ಬಫೂನು? ಎಷ್ಟು ಕೊಟ್ಟೆ ಚೀಪಾಗಿ? ಹ್ಮ್.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಣ್ಣ? ಪಚಕ್ ಪಚಕ್.
ಅಮ್ಮ, ಹೇ ಥೂ, ಗಾಡಿ ಓಡಿಸೋ ಹುಟ್ಟೇನೆ ಇದು.
ಅಣ್ಣಂಗೆ ಮುತ್ತು ಕೊಟ್ಬಿಟ್ಲು.
ಲೇ, ಅವರಿಬ್ಬರಿಗೂ ನಿಶ್ಚಿತಾರ್ಥ ಆಗ್ತಾ ಇದೆ, ಕೊಡ್ಲಿ ಬಿಡ.
ಮುತ್ತು ಲೆಫ್ಟ್ ಇಂದ ಬಂದಿದ್ರು ಓಕೆ, ರೈಟ್ ಇಂದ ಬಂತು ಕನ್ನಡಿಲಿ.
ಹಾ, ನೀನ್ ಎಲ್ಲಿ ನೋಡ್ದೆ? ಅಯ್ಯೋ, ಕನ್ನಡಿಲಿ ಎಲ್ಲ ಉಲ್ಟಾನೆ ಕಾಣೋದು. ನಡಿಯಾ, ಎತ್ತ ಗಾಡಿ. ನಿಲ್ಸ ನಿಲ್ಸ ನಿಲ್ಸ. ಹಾ, follow me, I am your leader. ನಾನು ಏನ್ ಹೇಳ್ತೀನೋ ಅದನ್ನೇ ನೀವೆಲ್ಲ ಕೇಳಬೇಕು. ಓಕೆ, ಬನ್ನಿ.
ಯಾವ್ದಕ್ಕೂ ಕನ್ಫರ್ಮ್ ಮಾಡ್ಕೊಡ್ಕಣ ಅಣ್ಣ. ಏನ್ ಗಾಬರಿ ಆಗ್ಬಿಟ್ಟಿದೆ ಗೊತ್ತಣ್ಣ? ಮುತ್ತು ಲೆಫ್ಟ್ ಇಂದ ಬಂದಿದ್ ಓಕೆ, ರೈಟ್ ಇಂದ ಬಂದ್ಬಿಟ್ಟಿದ್ರೆ ಎಂತ ಪ್ರಾಬ್ಲಮ್ ಆಗ್ಬಿಡೋದು. ದೊಡ್ಡ ಬಾವ ಬೇರೆ ಕೋಪಿಷ್ಟ, ಕಾತ್ತರ್ಸಾಕ್ಬಿಡೋನು.
ಲೇ ಗುಗ್ಗೋ, ರೈಟು ಲೆಫ್ಟು ಬಿಟ್ಟಾಕು. ನಿನ್ನ ಕನ್ನಡಿಲಿ ಯಾರು ಮುತ್ಕೊಟ್ಟಂಗ್ ಕಾಣಿಸ್ತು?
ಅದೇನಪ್ಪ ಸೇಮ್ ಮಧು ತರನೇ ಕಾಣಿಸಿದ್ಲು.
ತರಲ್ಲ. ಮಧುನೆ.
ಅಣ್ಣ, ದೊಡ್ಡ ಮಾವ ದಡ್ಡ ಓಕೆ, ಚಿಕ್ಕ ಮಾವನ್ ಜೊತೆ ಬೇಕಣ್ಣ ಈ ಚಕ್ಕದೇ ಅಲ್ಲ ಅಣ್ಣ.
ಗಿಲಿ, ನಾನೇನೇ ಮಾಡಿದ್ರು ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ನೀನ್ ಇದ್ಯಾ ಅನ್ನೋ ಕಾನ್ಫಿಡೆನ್ಸ್.
ಅಷ್ಟೊಂದ್ ಕಾನ್ಫಿಡೆನ್ಸ್ ಅಣ್ಣ.
ಕಾನ್ಫಿಡೆನ್ಸ್ ಅಂದ್ರೆ ಅದೇನೆ. ಬಾ.
ಏನ್ ಮನೆ ಯಾಳ್ ಕಾನ್ಫಿಡೆನ್ಸ್.
ಆ ಸೈಡಲ್ಲಿ ಇರುತ್ತೆ ಕೊಡು.
ಕೆಳಗಿರೋದಿಲ್ಲಪ್ಪ, ಎಲ್ಲ ಒಂದೇ ಕಲರ್ ಕೊಡ್ತಾನಲ್ಲ. ಆಮೇಲೆ ಮದುವೆ ಹೆಣ್ಣಿಗೆ ಎಷ್ಟು ಸೀರೆ ತಗೊಳ್ಳೋಣ?
ಎರಡು ಜೊತೆ ತಗೊಳ್ಳೋಣ.
ಎರಡೇನಾ?
ಹ್ಮ್.
ಏ ಇವಳ ಒಂದ್ 20 ತರ ಸೀರೆ ತಗೊಳ್ಳೆ.
ಆಯ್ತು ರೀ.
ಆಮೇಲೆ ಮದುವೆ ಗಂಡಿಗೆ ಎಷ್ಟು ಜೊತೆ ತಗೊಳ್ಳೋದು?
ಕೃಷ್ಣನಿಗೆ
ಲೇ, ಚಿಲ್ಲರೆಗಳನ್ನೆಲ್ಲ ಏನೋ ಕೇಳ್ಕೊಂಡು ಒಂದ್ 3 ಜೊತೆ ತಗೊಳ್ಳೋ.
ಚಿಕ್ಕಪ್ಪ ಅದು ಓಕೆ ಡಾಡಾ.
ಅಂದ್ರೆ ತಾವು 30 ಜೊತೆ ತಗೊಳ್ತೀರಾ?
ನೋಡಕ್ ಗೂಬೆ ತರ ಇದ್ರು ಇಂಟೆಲಿಜೆಂಟ್ ತರ ಮಾತಾಡ್ತೀಯ ಕಣಯ್ಯ. Very good, very good.
I like this red one.
ಹಾ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಲ್ಲ?
ಚಿಕ್ಕಮ್ಮ, ಚಿಕ್ಕಮ್ಮ, ಚಿಕ್ಕಮ್ಮ,
ಯಾಕೆ ಕಿರ್ಚ್ತಿದ್ಯಾ? ನಾನು ಇಲ್ಲೇ ಇದ್ದೀನಿ.
ಚಿಕ್ಕಮ್ಮ, ನನ್ಗೆ ಈ ಸೀರೆ ಚೆನ್ನಾಗಿ ಕಾಣ್ತಾ ಇದ್ಯಾ?
ಓಹೋ, Colour is super fantastic marvellous. ಆದ್ರೆ ನಿನಗೆ ಸೂಟ್ ಆಗೋದು ಸ್ವಲ್ಪ ಡೌಟ್ ಕಣೆ.
ಏನ್ ಕ್ರಿಶ್, ತುಂಬಾ ದಿವಸದಿಂದ ಪರಿಚಯ ಇರೋರ್ ತರ ಮಾತಾಡ್ತಿದ್ಯಾ?
ನನ್ನ
ಅಣ್ಣನ್ ಸ್ಟೈಲೇ ಅದು. ಅಣ್ಣ ಸೂಪರ್, ಏನು ಮನ್ಸಲ್ಲಿ ಇಟ್ಕೊಳ್ಳಲ್ಲ, ತುಪುಕ್ ಅಂತ ಆಚೆ ಹಾಕ್ಬಿಡ್ತಾರೆ. ಇಂಥ ಸಣ್ಣ ವಿಷಯ ಹೇಳಕ್ಕೆ ಪರಿಚಯ ಯಾಕ್ಬೇಕು? ನಾನೇ ಹೇಳ್ತೀನಿ, ಮಧು ಈ ಸ್ಯಾರಿ ನಿಂಗೊಂಚೂರು ಚೆನ್ನಾಗ್ ಕಾಣಲ್ಲ, ಕಚ್ಚಡವಾಗೈತೆ. ಅಥೂ ಕಕ್ಕ. ಅಣ್ಣಂಗೆ ಫಸ್ಟೇ ಗೊತ್ತಿತ್ತು ಅಂತ ಕಾಣ್ತದೆ. ಹುಡುಗಿರ್ ಕೊಟ್ರೆ ಇಷ್ಟೊಂದು ನೋವಾಯ್ತದೆ ಅಂತ ಗೊತ್ತಿರ್ಲಿಲ್ಲ ಅಣ್ಣ.
ನಿನ್ ಟೆನ್ಷನ್ ನನ್ಗೆ ಅರ್ಥ ಆಗುತ್ತೆ ಗಿಲ್ಲಿ, ಏನು ಮಾಡೋಕ್ಕಾಗಲ್ಲ. Cool down.
ನನ್ಗಲ್ವಣ್ಣ ಏಟ್ ಬಿದ್ದಿರೋದು.
ಲೇ ದಡ್ಡ, ಎಲ್ಲೋದ್ಯಲ್ಲ? ಬರ
ಬಂದೆ ಡಾಡಾ.
ತಗೊಳ, ಟ್ರಯಲ್ ನೋಡ್ಕೊಂಬರ.
ನಿಮ್ಮ ಮಗುಂಗೂ ನೀವೇ ಸೆಲೆಕ್ಟ್ ಮಾಡ್ತೀರಾ?
ಖಡಕ್ ಫಾದರ್ ಕ್ಯಾರೆಕ್ಟರ್ ಇದು. ನಾನ್ ಸ್ವಲ್ಪ ಹಿಟಾದ್ರು ಕುಕ್ಕರ್ ತರ ಟುಸ್ ಅನ್ಬಿಡ್ತೀರ. ನಕ್ರ ಮಾಡಿದ್ರೆ ನಾನ್ ನಿಕ್ಕರ್ ಕೊಡ್ಸ್ರ ಅವ್ನ ಹಾಕೋಬೇಕು. ಲೇ ಹೋಗ ಹೋಗ ಹೋಗ.
ಓಕೆ ಡಾಡಾ.
ಅಯ್ಯೋ, ಯಾರೋ ನೋಡ್ಬಿಟ್ರೆ,
ಲೇ ನೀನೇನೆ ಇಲ್ಲಿ?
ಏನೋ ನಂಗೆ ಸೀರೆ ಚೆನ್ನಾಗಿ ಕಾಣಲ್ವಾ? ಮಾಡ್ರೆಸ್ಸೇ ಹಾಕ್ಬೇಕಾ? ಹ್ಮ್.
ಯಾರೋ ನೋಡ್ಬಿಟ್ರೆ ಏನಪ್ಪ ಮಾಡ್ಲಿ?
ಆಯ್ತು.
ಇವನೊಬ್ಬ ಬಂದ.
ಏನೋ AC on ಆಗಿದೆ, ಯಾಕೆ ಬರ್ತಾ ಇದ್ಯಾ? What happen?
ಅಯ್ಯೋ ಥತ್ತೇರಿ. ಸಾರಿ ಡಾಡಾ, ನೀವಿಲ್ಲೇ ಇದ್ರ ಈಗ ಟ್ರೈ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಈಗ ಟ್ರೈಯ
ಈಗ ಗೊತ್ತಾಯ್ತಾ ಅಂಕಲ್, AC ಇದ್ರು ಯಾಕೆ ಬೆವರು ಕಿತ್ಕೊಂಬರ್ತಾ ಇದೆ ಅಂತ?
ಏನು ನಡೀತಾ ಇದೆ ಇಲ್ಲಿ?
ಏನು ತಿಳ್ಕೊಳಕ್ ಹೋಗ್ಬೇಡಿ, ಅವನು ಲೈಟ್ ಕಂಬ ಇದ್ದಂಗೆ, ಮುಟ್ಟೋದ್ರೆ ಕರೆಂಟ್ ಹೊಡೆದು ಮೇಲಕ್ಕೆ ಹೋಗ್ಬಿಡ್ತೀಯ, ಬಹಳ ಡೇಂಜರು.
ಸರಿಯಾಗಿ ಹೇಳಲ್ಲ.
ಮುಂದಕ್ ನಿನಗೈತೆ, ಮುಂದಕ್ ನಿನಗೈತೆ, ಪಚಕ್ ಪಚಕ್.
ಏನ್ ಹಿಂಗೆ ಎದುರಿಸ್ತಾವನೆ?